ನಮಸ್ತೆ, Panchamuki ಸ್ಟೋರಿಂದ ಶರತ್ ಮಾತಾಡ್ತಿದ್ದೀನಿ. ಈ ಹಿಂದೆ ಹೇಳಿದ್ದೆ ಅಗಸೆ ಬಗ್ಗೆ ಚೊಗಚೆ ಬಗ್ಗೆ ಎರಡೂ ಡಿಫ್ರೆನ್ಸ್ ಅಂತೇಳಿ. ತುಂಬ ಜನ ಕೇಳ್ತಾರೆ, ಸರ್ ನಮ್ಮ ಕಡೆ ಚೊಗಚೆ ಅಂತ ಹೇಳ್ತಾರೆ ಅಂಥೇಳಿ. ಅದು ಪ್ರಾಂತ ಚೇಂಜ್ ಆಗ್ತಿದ್ದಂಗೆಲ್ಲನೂ ಅದರ ಹೆಸರುಗಳು ಚೇಂಜ್ ಆಗುತ್ತೆ. ಅಗಸೆ ಅಂತಾರೆ, ಚೊಗಚೆ ಅಂತಾರೆ, ಶಡೆ ಅಂತ ಹೇಳ್ತಾರೆ. ಅದು ಸಸ್ಬೀನಿಯಾ ಗ್ರ್ಯಾಂಡಿಫ್ಲೋರಾಗೆ. ಇದು ಸಸ್ಬೀನಿಯಾ ಸಸ್ಬಿನ್ ಚೊಗಚೆ. ಇದನ್ನ ಹಿಂದಿಲ್ಲಿ ಶೌರಿ ಅಂತ ಹೇಳ್ತಾರೆ. ಇದ್ರ ಎಲೆಗಳು ಈ ಥರ ಚಿಕ್ಕದಾಗಿರುತ್ತೆ, ಅಗಸೆ ಅಷ್ಟು ದೊಡ್ಡದಾಗಿರಲ್ಲ. ಮತ್ತು ಕಾಂಡ ತುಂಬ ಮೃದುವಾಗಿರುತ್ತೆ. ಈ ಹಸಿರು ಮೈ ಏನಿದೆ ಇದನ್ನೆಲ್ಲನೂ ಚೆನ್ನಾಗಿ ತಿನ್ನುತ್ತೆ ಕುರಿ, ಮೇಕೆ, ಹಸು. ಸಸ್ಬೀನಿಯಾ ಸಸ್ಬಿನ್, ಇದನ್ನ ಹಿಂದಿಲ್ಲಿ ಶೌರಿ ಅಂತ ಹೇಳ್ತಾರೆ, ಇದಕ್ಕೆ ಚೊಗಚೆ ಅಂತ ಹೇಳ್ತಾರೆ. ಗಾಳಿ ತಡೆಗೆ ಮತ್ತು ಬೌಂಡ್ರಿಗೆ ಅಗಸೆ ಚೊಗಚೆ ಯಾವ್ದು ಬೇಕಾದ್ರೂ ಹಾಕ್ಬೋದು. ಬಟ್ ನೆರಳಿಗೆ ಹಾಕಿದಾಗ ನೀವು ಅಗಸೆ ಹಾಕೋದು ತುಂಬ ಸೂಕ್ತ, ಯಾಕೆಂದರೆ ಸ್ಟ್ರೈಟಾಗಿ ಬೆಳೆಯುತ್ತೆ. ಚೊಗಚೆ ನೋಡಿ ಈ ಥರ ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಇದು 5 ವರ್ಷದ ಗಿಡ. ಇದು ತುಂಬ ಸೊಪ್ಪು ಬರುತ್ತೆ, ಲೈಫು ಚೆನ್ನಾಗಿ ಬರುತ್ತೆ ಚೊಗಚೆದು. ಬಟ್ ಅಗಸೆ ನ್ಯಾಚುರಲ್ ಡಿವರ್ಮರು, ಇದು ನ್ಯಾಚುರಲ್ ಡಿವರ್ಮರ್ ಅಲ್ಲ. 30%ವರೆಗೂ ಅಗಸೆಲಿ ಪ್ರೋಟೀನ್ ಇರುತ್ತೆ, ಇದರಲ್ಲೆಲ್ಲ 22ರಿಂದ 26% ಪ್ರೋಟೀನ್ ಇರುತ್ತೆ. ಒಂದು ಮೇವಾಗಿ ಬಳಸ್ಬೋದು. ಇಲ್ಲಿ ನೋಡಿ, ಎರಡನ್ನೂ ನಾನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈ ನನ್ನ ಹೆಬ್ಬೆರಳ ಹತ್ರ ಇರೋ ಅಂಥದ್ದು ಚೊಗಚೆ, ಇದು ಅಗಸೆ. ಎರಡೂ ಎಲೆಗಳು ಸಮ ಪ್ರಮಾಣದಲ್ಲಿರುತ್ತೆ. ಎಲೆ ಚಿಕ್ಕದಾಗಿರುತ್ತೆ ಚೊಗಚೆ, ಅಗಸೆ ಸ್ವಲ್ಪ ದೊಡ್ಡದಾಗಿರುತ್ತೆ. ಅಗಸೆ ಬಂದು ನ್ಯಾಚುರಲ್ ಡಿವರ್ಮರು, ಚೊಗಚೆ ಬಂದು ಡಿವರ್ಮರ್ ಅಲ್ಲ, ಬಟ್ ಒಳ್ಳೆ ಮೇವು ಅದು. ಕಮ್ಮಿ ಸ್ಪೇಸಲ್ಲಿ ಜಾಸ್ತಿ ಬೆಳೆಯುತ್ತೆ ಮೇವು. ಮತ್ತು ಇದು ಕಟ್ ಮಾಡಿದ್ದ ಒಂದು ಹಾಫ್ ಆನ್ ಅವರ್ಗೆ ಎಲೆಗಳೆಲ್ಲ ಬಾಡ್ಬಿಡುತ್ತೆ. ಹಾಗಾಗಿ ಅಗಸೆನ ತುಂಬ ಪ್ರಿಫೇರ್ ಮಾಡ್ತಾರೆ ಮೇವಾಗಿ. ಚೊಗಚೆ ಒಂದು ಪ್ರಮಾಣದಲ್ಲಿ ಹಾಕೋದ್ರಿಂದ ಅವ್ರಿಗೆ ಎರಡೊಂದು ಅನುಕೂಲ. ಇದು ಡೇ ಪೂರ್ತಿ ಕೊಟ್ಟರು ಇದರಿಂದ ಯಾವುದೂ ಪ್ರಾಬ್ಲಮ್ ಇರಲ್ಲ. ಅಗಸೆ ಏನಿದೆ ಓವರಾಲ್ ಕನ್ಸಂಪ್ಷನಲ್ಲಿ 30%ಗಿಂತ ಜಾಸ್ತಿ ಕೊಟ್ಟರೆ ಹೊಟ್ಟೆ ಉಬ್ಬರ ಬರೋದು, ಮತ್ತು ಅನಿಮಲ್ಗೆ ಡೈಜೆಷನ್ ಪ್ರಾಬ್ಲಮ್ ಆಗೋದು, ಈ ಥರ ಇಶ್ಯೂಸ್ ಆಗುತ್ತೆ. ಫಸ್ಟು ಅನಿಮಲ್ಗೆ ರೂಢಿ ಆಗಬೇಕು. ಅಗಸೆನ ಒಂದೇ ಸರಿ ಜಾಸ್ತಿ ಕೊಡಬಾರ್ದು. ಫಸ್ಟು ಇನಿಷಿಯಲ್ ಸ್ಟೇಜಿಂದ ಸ್ವಲ್ಪ ಸ್ವಲ್ಪ ಕೊಟ್ಟು ರೂಢಿ ಮಾಡಿಕೊಂಡು ಆಮೇಲೆ ಹಾಕಬೇಕು. ತುಂಬ ಜನಕ್ಕೆ ಡೌಟ್ ಇದೆ, ಅಗಸೆನ ಚೊಗಚೆನ, ಅಗಸೆನ ಚೊಗಚೆನ ಅಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ನಾನು ಈ ವಿಡಿಯೋ ಮಾಡೋಕ್ಕೆ ಒಂದೇ ಒಂದು ಕಾರಣ ಇದು. ನೋಡಿ, ಅಗಸೆ ಇದು ಬಂದು ಚೊಗಚೆ ಬೀಜ, ಹೆಸರು ಕಾಳು ಥರ ಚಿಕ್ಕದಾಗಿ ಬರುತ್ತೆ ಇದು. ಈಗಿನ್ನೂ ಬೀಜ ಆಗ್ತಿದೆ, ಇನ್ನೂ ಆಗಿಲ್ಲ ಅದು. ಚೊಗಚೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಬೇಕು ಅಂತ ನಾನು ತುಂಬ ದಿವಸ ಅಂದ್ಕೊತಿದ್ದೆ. ಇವತ್ತು ತೋಟದಲ್ಲಿ ಇದ್ದಿದ್ದರಿಂದ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಹಸು, ಕುರಿ, ಮೇಕೆಗೆ ಚೊಗಚೆ ಒಳ್ಳೆ ಮೇವೇನೆ. ಬಟ್ ಪರ್ಟಿಕ್ಯುಲರಾಗಿ ನಾನು ತೋಟಕ್ಕೆ ನೆರಳಿಗೆ ಹಾಕ್ಕೊತೀನಿ ಅಂತಂದರೆ ಅಗಸೆಗೆ ಹೋಗಿ, ಅಡಿಕೆ ತೋಟ ಆದರೆ ಅಗಸೆಗೆ ಹೋಗಿ.